ಉಡುಪಿ ಜಿಲ್ಲೆ ಎಲ್ಲರಿಗೂ ನಮಸ್ಕಾರ. ನಾನು ಹರಿರಾಮ್ ಶಂಕರ್, ನಿಮ್ಮ SP ಆಗಿ ಚಾರ್ಜ್ ತಗೊಂಡಿದ್ದೇನೆ. ಇದೊಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳೋಕ್ಕೆ ನಿಮಗೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಈ ಕೋಮು ದ್ವೇಷ ಉಂಟು ಮಾಡುವಂಥ ಥರ ಪೋಸ್ಟ್ಗಳಾಗ್ತಾ ಇದೆ. ಈ ವಿಷಯ ನಾವು ತುಂಬ ಸೀರಿಯಸ್ಲಿ ತೊಗೊಂಡಿರುವಂತಹ, ತುಂಬ ಗೌರವದಿಂದ ತೊಗೊಂಡಿರುವಂಥ ವಿಷಯ ಇದ್ದರಿಂದ ಇತ್ತೀಚೆಗೆ ಕಳೆದ 3 ದಿನದಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದೆ. ಎರಡು ಪ್ರಕರಣದಲ್ಲೂ ಆರೋಪಿಗಳು ಜುಡಿಷಿಯಲ್ ಕಸ್ಟಡಿಗೆ ಆಗಿದೆ, ಅವರಿಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಹಾಗಾಗಿ ನನ್ನ ಮನವಿ ಏನಂತ ಹೇಳಿದರೆ, ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಆಗಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬೇರೆದವರು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಮಾಹಿತಿಗಳು ಶೇರ್ ಮಾಡಿದರೆ ಅದನ್ನು ಶೇರ್ ಮಾಡೋದು, ಅದನ್ನು ಫಾರ್ವರ್ಡ್ ಮಾಡೋದು, ಅದನ್ನು ನಿಮ್ಮ ವಾಟ್ಸಾಪ್ ಸ್ಟ್ಯಾಟಸ್ ಹಾಕೋದು, ಅದನ್ನು ನಿಮ್ಮ ಇನ್ಸ್ಟಾಗ್ರಾಮ್ ಇದಾಕೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಉಡುಪಿ ಜಿಲ್ಲೆಯಲ್ಲಿ ನಮ್ಮದೇ ಆಗಿರುವಂಥ ಸ್ಪೆಷಲ್ ಟೀಮ್ ಈ ಥರ ಪೋಸ್ಟ್ಗಳನ್ನು ವಾಚ್ ಮಾಡ್ತಿದ್ದೀವಿ. ಅದಲ್ಲದೆ ಇಡೀ ಕರ್ನಾಟಕ ಸ್ಟೇಟಲ್ಲಿ ಸುಮಾರು ಯೂನಿಟ್ಸು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಪೋಸ್ಟ್ಗಳನ್ನು ಮಾನಿಟರ್ ಮಾಡ್ತಿದ್ದೀವಿ. ಪ್ರತಿಯೊಂದು ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಫೋಟೋ, ವಿಡಿಯೋ ಶೇರಿಂಗಲ್ಲಿ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಲಾಗ್ತದೆ. ಹಾಗಾಗಿ ಈ ಏನು ಇತ್ತೀಚೆಗೆ ನಡೆದಿರುವ ಘಟನೆಗಳ ಹಿನ್ನೆಲೆಯಲ್ಲಿ, ಅದಲ್ಲದೆ ಕಾನೂನು ಪ್ರಕಾರನೂ ನಾವು ಈ ವಿಷಯ ತುಂಬ ತುಂಬ ಗೌರವದಿಂದ ತಗೊಳ್ತಾ ಇದ್ದೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ. ಒಮ್ಮೆ ಪೊಲೀಸ್ ಕೇಸ್ ಆಗಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ, ಖಾಸಗಿ ಕೆಲಸ ಆಗಲಿ, ಸರ್ಕಾರಿ ಕೆಲಸ ಆಗಲಿ, ಆರ್ಮಿ ಆಗಲಿ, ಪೊಲೀಸ್ ಆಗಲಿ, ಯಾವುದೇ ಕೆಲಸ ಸಿಗಲಿಕ್ಕೆ ನಿಮಗೆ ಆಗೋದಿಲ್ಲ. ಹಾಗಾಗಿ ಯುವಕರ ಹತ್ರ ನನ್ನ ಮನವಿ, ನನ್ನ ವಿನಂತಿ ಏನಂದರೆ, ಈ ಥರ ನಾನ್ಸೆನ್ಸ್ ಮಾಡೋಕ್ಕೆ ಹೋಗಬೇಡಿ. We are all watching and ನೀವು ಅಂದ್ಕೊಳ್ಳಲ್ಲ, ನಿಮ್ಮ ಗ್ರೂಪ್ಗಳಲ್ಲೂ, ನಿಮ್ಮ ಎಲ್ಲ ಗ್ರೂಪ್ಗಳಲ್ಲೂ, ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಎಲ್ಲದನ್ನು ನಾವು ವಾಚ್ ಮಾಡ್ತಿದ್ದೀವಿ. So we will take the strictest action in such matters.